ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, 6ನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ LBA 2025-26 5ನೇ ಗದ್ಯಪಾಠ ಧನ್ಯವಾದ ಹೇಳಿದ ಕೊಕ್ಕರೆ ಮತ್ತು 5ನೇ ಪದ್ಯಪಾಠ ನೀ ನನಗಿದ್ದರೆ ಅಂತಕ್ಕಂಥದ್ದು. ಇವೆರಡೂ ಸೇರಿ ಜೊತೆಗೆ ಮರುಸಿಂಚನವನ್ನು ಸೇರಿ LBA ಪ್ರಶ್ನೆ ಪತ್ರಿಕೆಗಳನ್ನ ರೆಡಿ ಮಾಡಿದ್ದೀವಿ. ಯಾರಿಗೆಲ್ಲ ಇದೇ ತನಾಗಿರ್ತಕ್ಕಂಥ 6ನೇ ತರಗತಿಯ ಎಲ್ಲ ವಿಷಯಗಳಲ್ಲಿ PDF ಬೇಕು ಅನ್ನೋರು 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನ ಪರ್ಚೇಸ್ಗಳನ್ನು ಮಾಡ್ಬೋದು. ಎಲ್ಲ ವಿಷಯಗಳಲ್ಲಿ ಸಿಗ್ತದೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, 6ನೇ ತರಗತಿಯ ಮೊದಲ ಗದ್ಯ, it means second ಸೆಮೆಸ್ಟರ್ನ ಫಸ್ಟ್ ಪ್ರೋಸು ಮತ್ತು ಫಸ್ಟ್ ಪೊಯೆಟ್ರಿ ಎರಡನ್ನ ಸೇರಿಸಿ ಈ ಒಂದು LBA ಟೆಸ್ಟನ್ನು ಮಾಡಿದ್ದು. ಪ್ರಶ್ನೆ ಪತ್ರಿಕೆ ವಿನ್ಯಾಸ ನೋಡಿ, ಉದ್ದಿಷ್ಟಾನುಸಾರ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸ್ಮರಣೆಗೆ 5 ಅಂಕ, ಗ್ರಹಿಕೆ 12, ನೆಕ್ಸ್ಟ್ ಅಭಿವ್ಯಕ್ತಿಗೆ 3, ಒಟ್ಟಾರೆ 20 ಅಂಕ. ಇನ್ನು ಪ್ರಶ್ನಾನುಸಾರ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರದ್ದು 11 ಅಂಕ ಇದ್ದಾವೆ, ಕಿರು ಉತ್ತರದ್ದು 6 ಇದ್ದಾವೆ, ದೀರ್ಘ ಉತ್ತರದ್ದು 3 ಇದ್ದಾವೆ, ಒಟ್ಟಾರೆ 20 ಅಂಕ. ಇನ್ನು ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ 6 ಅಂಕ ಇದೆ, ಸಾಧಾರಣ 10 ಅಂಕ ಇದೆ, ಕಠಿಣ 4 ಅಂಕ ಇದೆ, ಒಟ್ಟಾರೆ 20 ಅಂಕ ಇದೆ. ಇನ್ನು ಪಾಠವಾರು ಅಂಕ ವಿತರಣೆಗಳನ್ನು ನೋಡೋದಾದರೆ ಧನ್ಯವಾದ ಹೇಳಿದ ಕೊಕ್ಕರೆಗೆ ಬಹು ಆಯ್ಕೆದು 2 ಪ್ರಶ್ನೆ, ಆಮೇಲೆ 1 ಅಂಕದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥದ್ದು 1 ಪ್ರಶ್ನೆ, 2 ಅಂಕದ್ದು 2 ಪ್ರಶ್ನೆ, 3 ಅಂಕದ 1, ಒಟ್ಟಾರೆ 8 ಅಂಕ. ನೀ ನನಗಿದ್ದರೆ ಇದರಲ್ಲಿ ಪದಗಳ ಅರ್ಥವನ್ನು ಕೇಳಿದ್ದಾರೆ. 1 ಅಂಕದ 2 ಪ್ರಶ್ನೆ, ಒಂದು ವಾಕ್ಯದ 1, ಜೊತೆಗೆ 2 ಅಂಕದ 1, ಒಟ್ಟಾರೆ 7 ಅಂಕ. ಇನ್ನು ಮರುಸಿಂಚನದಲ್ಲಿ ವೃತ್ತಪತ್ರಿಕೆ ಓದನೆಯಲ್ಲಿ 3 ಅಂಕದ 1 ಪ್ರಶ್ನೆ ಇದೆ. ಆಮೇಲೆ ನುಡಿಗಟ್ಟು ಬಳಸೋಣದಲ್ಲಿ 2 ಅಂಕದ 1 ಪ್ರಶ್ನೆ ಇದೆ. ಒಟ್ಟಾರೆ 20 ಅಂಕಗಳನ್ನು ಹಾಕಿದ್ದೀವಿ. ಇದು ಪ್ರಶ್ನೆ ಪತ್ರಿಕೆ ಇತ್ತು. ನಾನು ಡೈರೆಕ್ಟಾಗಿ ಆನ್ಸರ್ ಪೇಜ್ಗೆ ಬರೆದಿದ್ದೀನಿ. ಗದ್ಯಪಾಠ 5 ಧನ್ಯವಾದ ಹೇಳಿದ ಕೊಕ್ಕರೆ, ಪದ್ಯಪಾಠ 5 ನೀ ನನಗಿದ್ದರೆ. ಇದು 6ನೇ ತರಗತಿ ಪ್ರಥಮ ಭಾಷೆ ಕನ್ನಡದ LBA test paper. ಮರುಸಿಂಚನದಲ್ಲಿನೂ ಕೂಡ 8ನೇದು ವೃತ್ತಪತ್ರಿಕೆ ಓದನ, 9 ನುಡಿಗಟ್ಟು ಬಳಸೋಣ ಅನ್ನೋದನ್ನು ಹಾಕಿದ್ದೀವಿ. ಫಸ್ಟ್ 15 ಅಂಕ ಪಠ್ಯ ವಿಭಾಗದಲ್ಲಿ ನೋಡ್ಕೊಂಡು ಬರೋಣ. ಕೆಳಗಿನ ಪ್ರಶ್ನೆಗಳನ್ನು ಓದಿ ಸರಿಯಾದ ಉತ್ತರಕ್ಕೆ ಗುರುತು ಮಾಡಿ ಬರೀಬೇಕು. 2 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 2 ಪ್ರಶ್ನೆ 2 ಅಂಕ. ಹರಿ ಉಪಚರಿಸಿದ ಪಕ್ಷಿ ಅಂತ ಕೇಳಿದ್ರು. ಆಪ್ಷನ್ ಸಿ ಕೊಕ್ಕರೆ is the right answer. ಎರಡನೇ ಪ್ರಶ್ನೆ, ಒಂದೂರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು, ಅಡಿಗೆರೆ ಎಳೆದ ಪದದಲ್ಲಿನ ವಿಭಕ್ತಿ ಕೇಳಿದ್ದಾರೆ. ಒಂದೂರಿನಲ್ಲಿ ಅಂತ ಕೇಳಿದ್ದಾರೆ. Option A Saptami is the right answer. ಪದಗಳ ಅರ್ಥ ಬರಿಬೇಕು. ಮೂರನೇದು ಕ್ಷಾಮ ಕೇಳಿದ್ದಾರೆ. ಕ್ಷಾಮದ ಅರ್ಥ ಬರಗಾಲ. ಇನ್ನು ನಾಲ್ಕನೇದು ಹೊರೆ ಇದೆ. ಹೊರೆ ಪದದ ಅರ್ಥ ತೂಕ ಅಥವಾ ಭಾರ ಅಂತ ಬರ್ತದೆ. ಥರ್ಡಲ್ಲಿ ಆವರಣದಲ್ಲಿ ಸೂಚಿಸಿದಂತೆ ಉತ್ತರವನ್ನು ಬರಿಬೇಕು. 3 ಪ್ರಶ್ನೆ 3 ಅಂಕ. ಐದನೇ ಪ್ರಶ್ನೆ, ಕಾರ್ಯಪದದ ತದ್ಭವ ರೂಪವನ್ನು ಕೇಳಿದ್ದಾರೆ. ಕಾರ್ಯಪದದ ತದ್ಭವ ರೂಪ ಕಜ್ಜ ಅಂತ ಬರ್ತದೆ. ಇನ್ನು 6ರಲ್ಲಿ ರಾಜು ಮತ್ತು ಅವರು, ಇದರಲ್ಲಿ ಸರ್ವನಾಮ ಮತ್ತು ನಾಮಪದಗಳನ್ನು ಗುರುತಿಸಿ ಬರಬೇಕಿತ್ತು. ರಾಜು ನಾಮಪದ, ಅವರು ಸರ್ವನಾಮ.
ಇನ್ನು 7ನೇ ಪ್ರಶ್ನೆ, ನಮ್ಮೊಳಗೆ ಪದ ಬಿಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ನಮ್ಮ ಪ್ಲಸ್ ಒಳಗೆ ನಮ್ಮೊಳಗೆ ಅನ್ನೋದು ಪದ ಬಿಡಿಸಿ ಈ ಥರ ಬರಿಬೇಕು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬರಿಬೇಕು. ಹರಿಗೆ ಪೀತಾಂಬರ ಮಾರಿದಾಗ ಬಂದ ಹಣವೆಷ್ಟು ಅಂತ ಕೇಳಿದ್ರು, ನೂರಾರು ವರಹಗಳು. 9ನೇ ಪ್ರಶ್ನೆ, ಮಾನವ ಎಂತಹ ಜೀವಿ ಅಂತ ಕೇಳಿದ್ದಾರೆ. ಮಾನವ ಸಂಘಜೀವಿ. ಇನ್ನು ಫಿಫ್ತ್ ಮೇನ್ದಲ್ಲಿ ಏನಿತ್ತಪ್ಪ ಅಂದ್ರೆ 2-3 ವಾಕ್ಯಗಳ ಉತ್ತರಗಳನ್ನು ಬರಿಬೇಕು. ಒಟ್ಟಾರೆ 3 ಪ್ರಶ್ನೆ, ತಲಾ ಒಂದಕ್ಕೆ 2 ಅಂಕ, 6 ಅಂಕ ಇದೆ. ಹುಡುಗಿ ಕೊಠಡಿಯೊಳಗೆ ಏನು ಮಾಡುತ್ತಿದ್ದಳು ಅಂತ ಒಂದು ಪ್ರಶ್ನೆ ಇತ್ತು. ಇನ್ನು ನಮ್ಮ ಜೀವನದಲ್ಲಿ ನಾವು ಯಾರು ಯಾರಿಗೆ ಧನ್ಯವಾದ ಹೇಳಬೇಕು ಅಂತ ಕೇಳಿದ್ರು. ಆಮೇಲೆ ನೀ ನನಗಿದ್ದರೆ ಪದ್ಯದ ಆಶಯವನ್ನು ಏನು ಮಾಡಿದಾರಪ್ಪ ಅಂದ್ರೆ ಪದ್ಯದ ನೀತಿಯನ್ನು ಇಲ್ಲಿ ಕೇಳಿರ್ತಕ್ಕಂಥದ್ದು ಇತ್ತು. ಅದನ್ನು ಕೂಡ ನೀವು ಪುಸ್ತಕದಲ್ಲಿರ್ತಕ್ಕಂಥ LBAಗಳನ್ನ ರೆಫರ್ ಮಾಡಿ ಬರಿಬೋದು. ಇನ್ನು ಭಾಗ 2 ಮರುಸಿಂಚನಕ್ಕೆ ಬಂದರೆ ಅಲ್ಲಿ 8 ವೃತ್ತಪತ್ರಿಕೆ ಓದನ, 9 ನುಡಿಗಟ್ಟು ಬಳಸೋಣ ಅಂತ ಇದೆ. ಕೊಟ್ಟಿರುವ ನುಡಿಗಟ್ಟುಗಳ ಅರ್ಥ ಬರೆದು ವಾಕ್ಯವನ್ನು ರಚಿಸಬೇಕು. ಮೈಮರೆ ಅಂತ ಇದೆ. ಇದರ ಅರ್ಥ ಏನಾಗ್ತದಪ್ಪ ಅಂದ್ರೆ ಅತಿಯಾಗಿ ಖುಷಿ ಹೊಂದುವುದು. ಇದನ್ನು ಈ ಥರ ಬರಿಬೋದು. ಪ್ರಶಸ್ತಿಯನ್ನು ಗೆದ್ದ ಸಂತೋಷದಲ್ಲಿ ಅವನು ಮೈಮರೆತು ಕುಣಿದನು ಅಂತ ಬರೆದ್ರೆ ಸಾಕು. ಇನ್ನು ಹೊಟ್ಟೆ ಕಿಚ್ಚು ಅಂತ ಇದೆ. ಹಾಗೆ ಭಾವ ಹೊಂದೋದು ಇದರ ಅರ್ಥ. ಇದರ ವಾಕ್ಯ ಹೇಗೆ ಬರಿಬೋದಪ್ಪ ಅಂದರೆ ರಾಮುಗೆ ಶ್ಯಾಮನ ಪ್ರಗತಿಯನ್ನು ನೋಡಿ ಹೊಟ್ಟೆ ಕಿಚ್ಚು ಬಂತು ಅಂತ ಬರೆದ್ರೆ ಸಾಕು. ಇನ್ನು 5 15ನೇದು ಏನು ಕೇಳಿದ್ರಪ್ಪ ಅಂತಂದರೆ ನಿಮ್ಮ ಮನೆಯ ನಾಯಿಗೆ ಜ್ವರ ಬಂದಾಗ ನೀನು ಹೇಗೆ ಆರೈಕೆ ಮಾಡುವೆ, ನಿಮ್ಮದೇ ಮಾತುಗಳಲ್ಲಿ ಬರೀರಿ ಅಂತ 3 ಅಂಕದ ಪ್ರಶ್ನೆ ಇತ್ತು. ಇಲ್ಲಿ ಅರ್ಥಪೂರ್ಣ ಪದಗಳಾಗಿರ್ಬೋದು, ವಾಕ್ಯಗಳಾಗಿರ್ಬೋದು, ವಿಷಯದ ಸಮಗ್ರ ವ್ಯಕ್ತಪಡಿಸುವಿಕೆ, ಪ್ರಸ್ತುತಪಡಿಸುವಿಕೆ ಮೇಲೆ 3 ಅಂಕಗಳನ್ನು ನಿಮಗೆ ಕೊಡ್ತಾರೆ. ಇಷ್ಟು ನಾನು ಏನು ಮಾಡಿದೆ ಅಂದರೆ 6ನೇ ತರಗತಿಯ ಮೊದಲ ಗದ್ಯ, it means 5ನೇ ಗದ್ಯ ಪಾಠ ಮತ್ತು 5ನೇ ಪದ್ಯ ಪಾಠವನ್ನು ಸೇರಿ ಒಂದು LBA question ಪೇಪರ್ನ ರೆಡಿ ಮಾಡಿತ್ತು. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.